ಈಗಾಗಲೇ ವಾರ್ಷಿಕ ಜಾತ್ರೆಗೆ ಪೂರ್ವಭಾವಿ ಸಿದ್ಧತಾ ಸಭೆಗೆ ಆಗಮಿಸಿದ ನಮ್ಮ ಶಾಸಕರಿಗೆ ಸ್ವಾಗತ ಬಯಸುತ್ತಾ, ಅದೇ ರೀತಿ ನಮ್ಮ ಆಡಳಿತಾಧಿಕಾರಿಗಳು ಹಾಗೂ ಸಹಾಯಕ ಆಯುಕ್ತರು ಸ್ವಾಗತ ಬಯಸುತ್ತಾ, ಹಾಗೂ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ನಮ್ಮ ಊರಿನ ಗ್ರಾಮಸ್ಥರು ಹಾಗೂ ಹಿರಿಯರಿಗೆ ಎಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೇನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ವಾರ್ಷಿಕ ಜಾತ್ರೆಯನ್ನು ವಿಜೃಂಭಣೆಯಿಂದ ನಾವು ನೆರವೇರಿಸಬೇಕಂತ ನಿರ್ಧಾರ ಮಾಡಲಾಗಿ ಮೊನ್ನೆ ಜಿಲ್ಲಾಧಿಕಾರಿಗಳು ನಾವು ಸಭೆಗೆ ಕರೆದಿದ್ದೀವಿ. ಅನಿವಾರ್ಯ ಕಾರಣಗಳಿಂದ ನಮ್ಮ ಸಾಹೇಬರಿಗೆ ಸಹಾಯಕ ನಮ್ಮ ಸಾಹೇಬರು ತಿಳಿಸಿರ್ತಾರೆ. ಈಗಾಗಲೇ ನಾವು ಸ್ವಯಂ ಸೇವಕರಿಗೆ ಹಾಗೂ ಬಂದೋಬಸ್ತ್ ಭೋಜನ ವ್ಯವಸ್ಥೆ, ದೇವಸ್ಥಾನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಹೋದ ವರ್ಷಕ್ಕಿಂತ ಈ ವರ್ಷ ಒಂದು ಮೆನು ಮಾಡಿ ರೆಡಿ ಮಾಡಿದ್ದೀವಿ. ಅದರಲ್ಲಿ ಮೆನು ಊಟದ ವ್ಯವಸ್ಥೆದಾಗ ಎಲ್ಲರೂ ಬೇರೆ ಬೇರೆ. ಚೌತಿ ದಿವಸ ಲೆಮನ್ ರೈಸ್ ಕಷಾಯ, ಪಂಚಮಿ ದಿವಸ ಪಲಾವ್ ಕಷಾಯ, ಷಷ್ಠಿ ದಿವಸ ಇಡೀ ಉಸುಳಿ ಮತ್ತು ಅವಲಕ್ಕಿ ಕಷಾಯ, ಬೆಳಗಿನ ಉಪಹಾರದ್ದು ಹಾಗೂ ಮಧ್ಯಾಹ್ನ ಊಟದ್ದು ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾರು, ಸಾಂಬಾರು, ಮಜ್ಜಿಗೆ ಹಾಗೂ ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾರು, ಸಾಂಬಾರು, ಮಜ್ಜಿಗೆ ಹಾಗೂ ಸೇವಿಗೆ ಪಾಯಸ, ಕೇಸರಿ ಬಾತು, ಉಪ್ಪಿನಕಾಯಿ, ಕೋಸಂಬರಿ, ಚಟ್ನಿ, ಪಲ್ಯ, ಸಾರು, ಪಾಯಸ ರಾತ್ರಿ ಊಟದ್ದು. ಪಂಚಮಿ ದಿನ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾರು, ಸಾಂಬಾರು, ಮಜ್ಜಿಗೆ, ಹುಳಿ ಮಜ್ಜಿಗೆ, ಸಿರಿಧಾನ್ಯ, ನವಣಿ ಪಾಯಸ, ಅಗ್ರಣಿ ಪಂಚಮಿ ದಿನ. ಹೀಗೆ 5 ದಿನಗಳ ವಿವಿಧ ಭೋಜನವನ್ನು ನಾವು ದೇವಸ್ಥಾನ ವತಿಯಿಂದ ಮಾಡ್ತಾ ಇದ್ದೀವಿ. ಎಲ್ಲ ಭಕ್ತಾದಿಗಳಿಗೆ ಹಾಗೂ ಬರುವಂಥ ನಮ್ಮ ಸಿಬ್ಬಂದಿಯವರೆಗೂ ಸಹಿತ ಊಟದ ವ್ಯವಸ್ಥೆ ಮಾಡಿದ್ವಿ ಮೇಡಮ್. ತಾವು ಏನಾದರೂ ಗಳನ್ನು.
ನಾವು ಪಾಲನೆ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ಇವತ್ತು ನಾವು ನೀರಿನ ದೊಡ್ಡ ದೊಡ್ಡ ಡ್ರಮ್ಮನ್ನು ಇಟ್ಟು ಅಲ್ಲಲ್ಲಿ ನೀರು ಕುಡಿಯುವವರಿಗೆ ಬೇಕಾಗಿ ಊಟದಲ್ಲಿ ಒಂದು ತುಂಬ ಜಾಸ್ತಿ ನೀರಿನ ಬಗ್ಗೆ ಎಲ್ಲ ಜಾಸ್ತಿ ಸ್ಟೀಲ್ ಡ್ರಮ್ಮಲ್ಲಿ ನೀರಿನ ಅಥವಾ ಫಿಲ್ಟರ್ ಇದನ್ನು ಇಟ್ಟುಕೊಂಡ್ರೆ ಒಂದು ಅಂತರ ಹಿಂದಿಂದ ಒಂದಿಷ್ಟು ದೂರದಲ್ಲಿ ಪಕ್ಕದಲ್ಲಿ ಇಟ್ಟು ಬಿಟ್ಟರೆ ಅದನ್ನು ನೋಡ್ಕೊಳ್ಳಿಕ್ಕೆ ಒಬ್ಬ ಬೇಕು. ನೀರು ಕಡಿಮೆ ಆದ ತಕ್ಷಣ ಮತ್ತೆ ಅದನ್ನು ಗಮನಿಸಲಿಕ್ಕೆ ಒಬ್ಬ ವ್ಯಕ್ತಿಯಲ್ಲಿ ಬೇಕು. ನೀರಿನ ಬಗ್ಗೆ ಅನಿವಾರ್ಯ ಯಾರಿಗಾದರೂ ತೆಗಿಲಿಕ್ಕೆ ಆಗದ ಮಕ್ಕಳು ಬಂದರೆ, ವಯಸ್ಸಾದವರು ಬಂದರೆ ಅವರಿಗೆ ಅದನ್ನು ತೆಗೆಸಿಕೊಡುವಂಥ ವ್ಯವಸ್ಥೆ ಕೂಡ ಬೇಕಾಗ್ತದೆ. ಅಂದರೆ ಬಿಸಿಲೆಲ್ಲ ನಮ್ಮಲ್ಲಿ ಜಾಸ್ತಿ ಇರ್ತದೆ, ಆಗ ನೀರಿನ ಅಭಾವ ಇರ್ತದೆ. ಅದಕ್ಕೆ ಒಬ್ಬೊಬ್ಬರ ನಿಂತರೆ ಆ ವ್ಯವಸ್ಥೆ ಸರಿಯಾಗ್ತದೆ. ಇಲ್ಲಾಂದ್ರೆ ನಾವು ಇಟ್ಟು ಬಿಟ್ಟು ಹೋಗ್ತೇವೆ. ನೀರು ಮುಗ್ದ ನಂತರ ಬೇಕಾಬಿಟ್ಟಿ ಅದನ್ನು ಫಿಲ್ಟರ್ ಓಪನ್ ಮಾಡಿಬಿಟ್ರೆ ನೀರು ಪೋಲಾಗ್ತಾ ಇರ್ತದೆ. ನೋಡಿಕೊಳ್ಳಿಕ್ಕೆ ಒಬ್ರು ಜನ ಬೇಕಂದ್ರೆ ನೀರಿನ ಬಗ್ಗೆ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು, ಅದರ ಬಗ್ಗೆ ಗಮನವನ್ನು ಕೂಡ ಕೊಡಬೇಕಾಗಿದೆ. ಸಜೆಸ್ಟ್ ಮಾಡ್ಕೊಳ್ತೇವೆ.
ಎಸಿಯ ಒಟ್ಟಿಗೆ ತಹಸೀಲ್ದಾರ್ ಕೂತ್ಕೊಳ್ಳಿಕ್ಕೆ ಆಗ್ತದೆ, ಅವರೊಟ್ಟಿಗೆ ಇವರು ಯಾಕೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ?
ಅಲ್ಲ, ಹೇಳುದು ನಾನು ವಿಷಯ. ನೀವು ತಮಾಷೆ ಮಾಡಿದ್ದಲ್ಲ. ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ನೋಡಿ, 40 ಮೈಕ್ರಾನ್ಗಿಂತ ಸ್ವಲ್ಪ ನಾವು ಕಾನೂನು ಕ್ರಮಕ್ಕೆ ಮುಂದಾಗುವ ಆಗ ಕರೆಕ್ಟ್ ಆಗ್ತದೆ. ಇಲ್ಲದಿದ್ರೆ ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಯಾರು ಒಪ್ಪುವ ಜನಗಳೇ ಇಲ್ಲ ಈಗ.
ಸರ್, ಒಂದು ಸಬ್ಮಿಷನ್ ಸರ್.
ಎಲ್ಲ.
ಈಗಾಗಲೇ ನಾವು PDO ಜೊತೆನೂ ಆಮೇಲೆ ಸಬ್ ಜೊತೆನೂ ಮಾತಾಡ್ಕೊಂಡಿದ್ದೀವಿ. ಯಾರಿಗೂ ಗೊತ್ತಾಗಲಾರ್ದಂಗೆ ನಿಗದಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕಂತ ಮಾತಾಡ್ಕೊಂಡು ಸರ್. ಈಗಾಗಲೇ ಅದನ್ನ ಮಾಡ್ತೀವಿ, ಕಾರ್ಯಾಚರಣೆ ಮಾಡ್ತೀವಿ ಸರ್.
ಅಲ್ಲ, ನೀವು ಮಾಡ್ತೀರಿ. ನಾವು ಗ್ರಾಮ ಸಭೆಯಲ್ಲಿ ಒತ್ತಾಯ ಮಾಡಿದಕ್ಕಾಗಿ ಒಮ್ಮೆ ಸುಮ್ಮನೆ ನಾಟಕ ಮಾಡಿದ್ರು ಒಂದ್ ದಿವಸ, ಮತ್ತೆ ಒಂದು ದಿವಸ ಮಾಡಲಿಲ್ಲ.
ಇಲ್ಲ ಸರ್, ಇಲ್ಲ, ಮಾಡ್ತೇವೆ ಸರ್.
ಅಲ್ಲ, ಮಾಡ್ಬೇಕು ಅಂತ ಹೇಳುದು ನಾನು ಅಷ್ಟೇ.
ಓಕೆ ಓಕೆ ಮತ್ತೆ ನೋಡಿ, ಇದನ್ನ ಪ್ಲಾಸ್ಟಿಕ್ ನಾವೇ ನಿಬಂಧನೆ ಹಾಕೋದು, ರೆಸ್ಟ್ರಿಕ್ಟ್ ಮಾಡೋದು, ಅದು ಒಂದು ವಿಚಾರ.
ಮಾಡ್ತೇವೆ.
ಸೆಕೆಂಡ್ ವಿಚಾರ ಏನು, ಯಾವುದನ್ನ ನಾವೇ ಬಳಸ್ಕೊಳ್ತಾ ಇದ್ದೀವಿ ಅದನ್ನ ಹೇಗೆ ನಾವೇ ನಿರ್ವಹಣೆ ಮಾಡೋದು, ಕಸ ನಿರ್ವಹಣೆ ಮಾಡೋದು ಅದನ್ನ ಸೆಕೆಂಡ್ ವಿಚಾರ. ಸೊ ಈಗ ತಾವು ಹೇಳಿದಂತೆ ಲಾಂಗ್ ಟರ್ಮ್ದಲ್ಲಿ ಅಂದ್ರೆ ಉದ್ದಕ್ಕೆ ನಾವೇ ನೋಡಿದ್ರೆ ಅದನ್ನ ಪ್ಲಾಸ್ಟಿಕ್ ನಮಗೆ ಬಂದ್ ಮಾಡ್ತಾ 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 ಹೋಗ್ಬೇಕು. ಈಗ ಇತ್ತೀಚೆಗೆ ನಮ್ಮ ಜಾತ್ರೆ ಬಗ್ಗೆ ಕೂಡ ಅದನ್ನ ಮೇಡಮ್ ಅವರು ಮತ್ತೆ ಇ ಅವರು ಕೂಡ ಹೇಳಿದ್ದಾರೆ, ಅವರು ಕೂಡ ಸಾಹೇಬ್ ಹೇಳಿದ್ದಾರೆ, ಏನು ನಾವೇ ಬಳಸ್ಕೊಳ್ತೀವಿ ಬರೀ ಪ್ಲಾಸ್ಟಿಕ್ ಅಲ್ಲ, ತುಂಬಾ ಘನ ಕಸವನ್ನು ಕೂಡ ನಾವೀಗ ಜನರೇಟ್ ಮಾಡ್ತೀವಿ, ತುಂಬಾ ಜನರು ನಮಗೆ ಬರ್ತಾರೆ ಅಲ್ಲಿ. ಸೊ ಅದನ್ನ ಹೇಗೆ ನಾವೇ ಕರೆಕ್ಟಾಗಿ ಸೆಗ್ರಿಗೇಟ್ ಮಾಡಬೇಕು, ಫಸ್ಟ್ ಪೃಥಕ್ಕಾಗಿ ಇಡಬೇಕು, ಮತ್ತೆ ಅದನ್ನ ಹೇಗೆ ವಿಲೆ ಮಾಡಬೇಕು ಅಂತ ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ತಾವು ಎಲ್ಲ ಪಂಚಾಯತ್ ಎಷ್ಟು ಗಾಡಿ ಇದೆ ಈಗ ತಾವೇ ಮಾಡ್ರಿ ಅದು.
ಸುಳ್ಳು ಸುಳ್ಳು ಸಮಸ್ಯೆಯನ್ನು ಹೇಳಲಿಲ್ಲ. ಈ ಹಿಂದೆ ಆದ ಸಮಸ್ಯೆಗೆ ಈ ವರ್ಷ ಏನು ಪರಿಹಾರ ಕಂಡುಕೊಳ್ಬಹುದು ಅನ್ನೋದರ ಬಗ್ಗೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ. ನಿಮ್ಮೆಲ್ಲ ಸಹಕಾರ ನಾಳ್ದಿನವರೆಗೆ ಜಾತ್ರೆ ಮುಗ್ದ ನಂತರ ಕೂಡ ಬೇಕು. 6 ತಿಂಗಳಿಗೊಮ್ಮೆ ಹೀಗೆ ಮೀಟಿಂಗ್ ಮಾಡುವ, ಏನಾದರೂ ಕುಂದುಕೊರತೆಗಳಿದ್ರೆ ಅದನ್ನೆಲ್ಲ ನಿಭಾಯಿಸಿಕೊಂಡು ಮುಂದೆ ಹೋಗ್ಲಿಕ್ಕೆ ಒಂದು ನಮಗೆಲ್ಲ ಮಾರ್ಗದರ್ಶನ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಪಾರದರ್ಶಕವಾಗಿ ಕೆಲಸ ಮಾಡುವ, ಮತ್ತೆ ಇಲ್ಲಿ ಯಾರು ಗಡಿಬಿಡಿ ಮಾಡುವಂಥದ್ದಿಲ್ಲ. ನಾವೆಲ್ಲ ಸಾತ್ವಿಕವಾಗಿ ಆಹಾರ ಸೇವಿಸಿ ಬರುವವರೇ ದೇವಸ್ಥಾನಕ್ಕೆ ಬರುವವರು. ಹಾಗಿರುವಾಗ ನಮ್ಮ ಮನಸ್ಸು ಹೇಗಿರಬೇಕು ಅನ್ನೋದನ್ನು ಕೂಡ ಕಲ್ತ್ಕೊಳ್ಬೇಕಾಗಿದೆ. ನೀವು 3 ತಿಂಗಳಿಗೊಮ್ಮೆ ನಿಮ್ಮ ಸಿಬ್ಬಂದಿಗಳಿಗೆ ಟ್ರೈನಿಂಗ್ ಕೊಡಬೇಕು, ಮತ್ತೆ ಅವರನ್ನು ಚೇಂಜ್ ಮಾಡ್ತಾ ಇರಬೇಕು. ವರ್ಕ್ ಅದೇ ವರ್ಕಲ್ಲಿ ಅವನು ಕೆಲಸ ಮಾಡಬಾರ್ದು, ಚೇಂಜ್ ಮಾಡಬೇಕು. 6 ತಿಂಗಳಿಗೊಮ್ಮೆ ಅಥವಾ ಒಂದು ವರ್ಷಕ್ಕೊಮ್ಮೆ ಆದರೂ ಅವನನ್ನು ಚೇಂಜ್ ಮಾಡಬೇಕು. ಅವ ಎಲ್ಲ ಕೆಲಸದ ಅನುಭವ ಇರಬೇಕು ಎನ್ನುವುದಕ್ಕೋಸ್ಕರ. ಅವನು ನಾನು ಸೀನಿಯರ್ ಜೂನಿಯರ್ ಅಂತ ಇಲ್ಲ, ಎಲ್ಲ ಸಮಾನರು. ದೇವರ ಎದುರು ಯಾರೂ ದೊಡ್ಡವರಲ್ಲ, ಸುಬ್ರಹ್ಮಣ್ಯನ ಎದುರು ಯಾರೂ ದೊಡ್ಡವರಲ್ಲ. ಆ ರೀತಿ ಇರುವಾಗ ಅದನ್ನು ಮಾಡಿಕೊಂಡ್ರೆ ಎಲ್ಲಾದ್ರೂ ತಪ್ಪು ಆಗಿದ್ರೆ ಅವನು ಮತ್ತೊಮ್ಮೆ ಸರಿಪಡಿಸ್ಕೊಳ್ಳಿಕ್ಕೆ ಸರಿ ಆಗ್ತದೆ. ಆ ನಿಟ್ಟಿನಲ್ಲಿ ನೀವು ಕೂಡ ಏನಾದರೂ ಭಕ್ತರು ಬಂದು ನಿಮ್ಮಲ್ಲಿ ಸಮಸ್ಯೆ ಹೇಳ್ಕೊಂಡ್ರೆ ನೀವು ಅವರ ಬಗ್ಗೆ ಮತ್ತೆ ಕೇಳಬೇಕು, ಹೌದಾ ಸಮಸ್ಯೆ ಆಯ್ತು ಅಂತ. ನೀವು ಯಾರೊಬ್ಬನ ಮಾತು ಕೇಳಿ ಸುಮ್ಮನೆ ಇರುವುದಲ್ಲ, ಮತ್ತೊಮ್ಮೆ ಅದನ್ನು ವಿಚಾರಣೆ ಮಾಡಿ ಅವರಿಗೆ ಬುದ್ಧಿವಾದ ಹೇಳುವಂತ ಕೆಲಸ ಆಗ್ಬೇಕು. ಇವತ್ತು ಭಕ್ತಾದಿಗಳು ಎಷ್ಟೋ ಜನ ಬರ್ತಾರೆ, ನಮ್ಮ ಹಾಗೆ ಎಲ್ಲರೂ ಇರುವುದಿಲ್ಲ. ಕೆಲವೊಂದು ಅವರು ಸಮಸ್ಯೆಗೆ ಬಂದಿರ್ತಾರೆ, ಕಷ್ಟಕ್ಕೆ ಬರ್ತಾರೆ. ಆಗ ಮುಂದೆ ಮುಂದೆ ಹೋಗ್ತಾರೆ. ನಮಗೂ ಒಂದು ಸಮಸ್ಯೆ ಬರ್ತದೆ. ನಾನೀಗ MLA ಅಂತೇಳಿ ಎಲ್ಲೆಲ್ಲೇ MLA PA, PA ಸಂಬಂಧಿಗಳು ಅಂತ ಹೇಳಿ ಒಂದು ಫೋನ್ಗಳು ಬರ್ತದೆ. ಎಲ್ಲವನ್ನು ನಾನು ಇದು ಮಾಡೋದಿಲ್ಲ. PAಗಳ MLAಗಳ PAಗಳ ಹೌದಾಗಿದ್ರೆ ಮಾತ್ರ ನಿಮಗೆ ಫೋನ್ ಮಾಡ್ತೇನೆ, ಹೊರತು ಬಿಟ್ಟು ಎಲ್ಲರೂ ಫೋನ್ ಮಾಡಿ ನಾನು ಮಾಡಲ್ಲ. ನನಗೂ ಗೊತ್ತಿದೆ ಎಲ್ಲಿ ಸಮಸ್ಯೆ ಇದೆ, ಏನು ಕಷ್ಟ ಅಂತೇಳಿ. ಹಾಗಂತೇಳಿ ಇಲ್ಲಿ ಬಂದವರೆದುರು ಅವರು ಎಷ್ಟೇ ಜೋರು ಮಾತಾಡಿದ್ರು ನೀವು ಕೂಲ್ ಆಗಿರ್ಬೇಕು. ಇದು ದೇವಸ್ಥಾನ, ನಾಗನ ಇಲ್ಲಿ ಇಲ್ಲಿ ಯಾರು ತಪ್ಪು ಮಾಡಿದ್ರು ದೇವರು ಒಂದು ನೋಡುವವನು ಇದ್ದೇ ಇರ್ತಾನೆ. ಅದಕ್ಕೋಸ್ಕರ ಇವತ್ತಲ್ಲದಿದ್ರೆ ನಾಳೆ ಅದರ ದೋಷ ಅದು ತರ್ತದೆ. ಅದಕ್ಕೆ ನಾವೊಂದು ಟ್ರೈನಿಂಗ್ ಕೊಡ್ತಾ ಇರ್ಬೇಕು ಅವರಿಗೆ, ಬಂದವರಿಗೆ. ಅವರು ಬಂದವರು ನಮ್ಮಿಂದ ಬೇಸರದಲ್ಲಿ ಹೋಗ್ಬಾರ್ದು, ಅವರು ಖುಷಿಯಾಗಿ ಹೋಗ್ಬೇಕು. ದೇವರ ದರ್ಶನ ಮಾಡಿಕೊಂಡು ಅವರು ಶಾಂತ ರೀತಿಯಿಂದ ಅವರೇನು ದುಃಖ ಉಂಟು ಅದನ್ನೆಲ್ಲ ಮರೀಲಿಕ್ಕೆ ಬರುವಂಥದ್ದು. ಇಲ್ಲಿ ಇಲ್ಲಿ ದುಃಖವನ್ನು ಕಟ್ಟಿಕೊಂಡು ಹೋಗ್ಲಿಕ್ಕೆ ಯಾರೂ ಬರುವುದಿಲ್ಲ, ಇಲ್ಲಿ ದುಃಖವನ್ನು ಬಿಟ್ಟು ಹೋಗ್ಲಿಕ್ಕೆ ಬರುವವರು. ಅದಕ್ಕೋಸ್ಕರ ಅದನ್ನು ಕೂಡ ನೀವು ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕು. ಈ ಹಿಂದೆ ನನಗೆ ಹೇಳುವ ರೈಟ್ಸ್ ಇರಲಿಲ್ಲ. ಇನ್ನು ಮುಂದೆ 6 ತಿಂಗಳಿಗೊಮ್ಮೆ ನಾವು ಹೀಗೆ ಸೇರುವ. ಏನಾದರೂ ನಿಮ್ಮ ಮೇಲೆ ಕೂಡ ಕಂಪ್ಲೇಂಟ್ ಬಂದರೆ ನಾನು ನಿಮ್ಮ ಮೇಲೆ ಕೂಡ ಆಕ್ಷನ್ ತಗೊಳ್ಳಿಕ್ಕೆ ಹೇಳ್ತೇನೆ. ಅದು ನಾನು ಯಾವುದಕ್ಕೆ ಹಿಂಜರಿಯೋದಿಲ್ಲ. ಯಾರಲ್ಲಿ ಹೇಳಿಸಬೇಕೋ ಅವರಲ್ಲಿ ಹೇಳಿಸುವ ಕೆಲಸವನ್ನು ಮಾಡ್ತೇನೆ. ಅದು ಆಗ್ಲಿಕ್ಕಿಲ್ಲ ನಿಮ್ಮಿಂದ, ಆಗದಾಗೆ ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡುವ. ಧನ್ಯವಾದ.
ನಾವು 15 ದಿವಸಕ್ಕೊಂದ್ಸಲ ಸೆಕ್ಯೂರಿಟಿಗಳನ್ನ ಚೇಂಜ್ ಮಾಡ್ಲಿಕ್ಕೆ ಈಗ ನಾವು ಪ್ರಾರಂಭ ಮಾಡಿದ್ದೀವಿ. ಅದರಿಂದ ಕೆಲವೊಂದು ದೂರುಗಳನ್ನು ಸಹಿತ ಬಂದಿದ್ದಾವೆ, ಒತ್ತಡ ಸಹಿತ ಬರ್ತಾ ಇದೆ. ದಯಮಾಡಿ ಎಲ್ಲರೂ ಇಲ್ಲೇ ಇದ್ದೀರಿ. ನಾವೇನು ಚೇಂಜ್ ಮಾಡ್ತೀವಿ, ಇನ್ನೂ 20 ವರ್ಷಗಳಿಂದ ಒಂದೇ ಸ್ಥಳದಲ್ಲಿ ಕೆಲವು ಜನ ಇದ್ದವರಿದ್ದಾರೆ, ಎಲ್ಲ ಐಡೆಂಟಿಫೈ ಮಾಡಿ ಇನ್ನೂ ಒಂದು 2-3 ದಿವಸದಲ್ಲಿ ಅವ್ರನ್ನೂ ಸಹಿತ ನಾವು ಚೇಂಜ್ ಮಾಡ್ತೀವಿ. ಯಾರು ಸಹಿತ ಅದಕ್ಕೆ ಒತ್ತಡ ಹಾಕಬೇಡಿ. ಇದನ್ನ ನಾವು ನಿರಂತರವಾಗಿ ನಾವು ಬ್ಯಾಂಕ್ ಯಾವ ಸಿಸ್ಟಮ್ ಇದೆಯೋ, 6 ತಿಂಗಳಿಗೆ ಒಂದ್ಸಲ ಸಿಸ್ಟಮ್ ಇದೆಯೋ ಆ ಥರ ಮಾಡ್ಬೇಕಂತ ನಾವು ಈಗಾಗಲೇ ನಾವು ವಿಚಾರ ಮಾಡಿದ್ದೀವಿ. ಬೇರೆ ಬೇರೆ ದೇವಸ್ಥಾನದಲ್ಲಿ ಅದೇ ಥರ ನಾನು ಕೆಲಸ ಮಾಡಿದ್ದೀನಿ, ಇಲ್ಲೂ ಹಾಗೆ ಮಾಡ್ತೀನಿ. ನಿರಂತರವಾಗಿ ಅವ್ರನ್ನ ಒಂದು ವರ್ಷ ಅಲ್ಲಿ ಬಿದ್ದರೆ ಮತ್ತೊಂದು ಕಡೆ ಮನೆ ಕಡೆ ಒಂದು ವರ್ಷ ಅವ್ರು ಇರಲಿಕ್ಕೆ ನಾನು ಮೇಡಮ್ ಅವ್ರು ಹೇಳಿದಾಗೆ ನಾನು ಪ್ರಯತ್ನ ಮಾಡ್ತೀನಿ ಮೇಡಮ್. ದಯಮಾಡಿ ಇದನ್ನೇ ನಾವು ತಾವು ಹೇಳಿದಾಗೆ ಯಾವುದೂ ಸಹಿತ ಭಕ್ತಾದಿಗಳಿಗೆ ತೊಂದರೆ ಆಗಲಾರ್ದಾಗೆ ನಾವು ಈಗಾಗಲೇ ಒಂದ್ಸಲ ನಮ್ಮ ಎ ಸರ್ ನಮ್ಮ ಸಿಬ್ಬಂದಿಗಳಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ನಾವು ಪ್ರತಿ ತಿಂಗಳ ಸಿಬ್ಬಂದಿ ಸಭೆಯನ್ನು ನಾವು ಮಾಡ್ತಾ ಇದ್ದೀನಿ. ಆ ಸಭೆಯಲ್ಲಿ ತಾವು ಹೇಳಿ ಸಲಹೆಗಳನ್ನ ಕೊಡ್ತಾ ಇದ್ದೀನಿ. ನಾವು ಸಹಿತ ಹೇಳ್ತಾ ಇದ್ದೀವಿ, ಇನ್ನು ಮುಂದೆ ಯಾರಿಗೂ ಭಕ್ತಾದಿಗಳಿಗೆ ಮನಸ್ಸನ್ನು ನೋವು ಆಗಲಾರ್ದಾಗೆ ತಮ್ಮ ಆಜ್ಞೆಯನ್ನು ಪಾಲನೆ ಮಾಡ್ತೀವಿ ಮೇಡಮ್. ಧನ್ಯವಾದಗಳು.
ಒಂದು ನಿಮಿಷ.
ಎಲ್ಲರಿಗೂ ನಮಸ್ಕಾರ. ಜಾತ್ರೆ ಸುಬ್ರಹ್ಮಣ್ಯ ಜಾತ್ರೆ ಅಂತ ಹೇಳಿದರೆ ವಿಶೇಷವಾದ ಜಾತ್ರೆ. ಮೊನ್ನೆ ಮೊನ್ನೆ ನಮ್ಮ ಷಷ್ಠಿ, ಮೊನ್ನೆ ನಮ್ಮ ಕಡೆ ಹಬ್ಬ ಅಂತ ಹೇಳ್ತೀವಿ. ಆ ದಿವಸ ಹೂ ನಮ್ಮ ಮೊದಲ ಹಿಂದಿನ ಸಂಪ್ರದಾಯದ ಪ್ರಕಾರ ಜಾನ್ವರಿಲಿ ಅಂತ ಹೇಳ್ತಿದ್ರು ಕುಲ್ಕುಂದ ಜಾತ್ರೆ, ಅದು ಸ್ಟಾರ್ಟ್ ಆಗಿದೆ ಮೊನ್ನೆ. ಸಾಂಪ್ರದಾಯಿಕವಾಗಿ ಈ ದನಗಳು ತುಂಬ ಇಲ್ಲದಿದ್ದರು ಸಾಂಪ್ರದಾಯಿಕವಾಗಿ ಆಚರಣೆ ಮಾಡಿಕೊಂಡು ಸ್ಟಾರ್ಟ್ ಮಾಡಿದೆ. ಅಂದಿನಿಂದ ಈಗ 27ಕ್ಕೆ ಕೊಪ್ಪರಿಗೆ ಏರುವಂಥದ್ದು. ಆನಂತರ ನಿರಂತರ ಬೇರೆ ಬೇರೆ ದೇವರ ವಾಹನದಲ್ಲಿ ಅವರಿಗೆ ರಥೋತ್ಸವಗಳಾಗಲಿಕ್ಕಿದೆ. ಅನಂತರ ಚಂಪಾಷಷ್ಠಿ ಪಂಚಮಿ ವ್ರತಗಳು ನಡೀಲಿಕ್ಕಿದೆ. ಮುಖಾಂತರ ಅಲ್ಲಿ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡಿಬೇಕು ಅಂತ ಹೇಳುವ ಉದ್ದೇಶದಿಂದ ಷಷ್ಠಿ ಜಾತ್ರೆ ವಿಶೇಷವಾದ ಜಾತ್ರೆ. ಇಡೀ ನಮ್ಮ ದೇಶದಲ್ಲೇ ಒಂದು ವಿಶಿಷ್ಟವಾದ ದೇವಸ್ಥಾನ ಅಂತ ಹೇಳಿದರೆ ಸುಬ್ರಹ್ಮಣ್ಯ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ. ಇಲ್ಲಿ ಫಿಲ್ಮ್ ಸ್ಟಾರ್ಗಳು ಬಂದಿರ್ಬೋದು, ರಾಜಕಾರಣಿಗಳು ಬರ್ತಾರೆ, ಇವತ್ತು ಕ್ರಿಕೆಟರ್ಸ್ಗಳು ಬರ್ತಾರೆ, ಎಲ್ಲರೂ ಬಂದು ಇಲ್ಲಿ ಅವರ ಒಂದು ಸೇವೆಯನ್ನು ಮಾಡಿಕೊಂಡು ಹೋಗಿ ಅದರಿಂದ ಉನ್ನತ ಸ್ಥಾನವನ್ನು ಪಡೆದವರು ಎಷ್ಟೋ ಜನ ಇದ್ದಾರೆ. ಆ ನಿಟ್ಟಿನಲ್ಲಿ ನಾಲ್ದಿನ ಜಾತ್ರೆಗೆ ಬಂದವರಿಗೂ ಕೂಡ ಅದೇ ರೀತಿಯ ಒಂದು ಸ್ಥಾನಮಾನ ಸಿಗಬೇಕು. ಅಲ್ಲಿ ಯಾರ್ಯಾರು ಭಕ್ತರು ಬರ್ತಾರೆ ಅವರಿಗೆಲ್ಲ ಯಾವುದೇ ರೀತಿಯ ಕೊರತೆಗಳಾಗಬಾರ್ದು. ಕುಡಿಯುವ ನೀರಿನಿಂದ ಹಿಡಿದು ಶೌಚಾಲಯದವರೆಗೆ ಯಾವುದೇ ತೊಂದರೆಗಳಾಗದ ರೀತಿಯಲ್ಲಿ ಹೊತ್ತು ಹೊತ್ತಿಗೆ ಮೂರು ಹೊತ್ತಿಗೆ ವ್ಯವಸ್ಥೆ, ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ, ರಾತ್ರಿ ಊಟ, ಮಲಗಲಿಕ್ಕೆ ಬೇಕಾದ ವ್ಯವಸ್ಥೆಗಳು, ನಮ್ಮ ವಸತಿ ಗೃಹಗಳನ್ನು ಎಷ್ಟು ಬೇಕೋ ಅಷ್ಟನ್ನೆಲ್ಲ ಪ್ರೈವೇಟ್ ವಸತಿಗಳನ್ನೆಲ್ಲ ಮಾತಾಡಿಸಿಕೊಂಡು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಅದೇ ರೀತಿ ಬಂದಂಥ ಭಕ್ತಾದಿಗಳಿಗೆ ಅಲ್ಲಿ ದರ್ಶನಕ್ಕೆ, ದೇವರ ದರ್ಶನಕ್ಕೂ ಕೂಡ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಂಡು ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಈಗಾಗಲೇ ನಮ್ಮ ಕಾರ್ಯಕ್ರಮದ ಜೊತೆಗೆ ಒಂದು ದಿವಸದಲ್ಲಿ ನಾವು ಕೃಷಿ ಮೇಳವನ್ನು ಕೂಡ ಮಾಡಿಕೊಳ್ಳುತ್ತಿದ್ದೇವೆ. ಆ ಕೃಷಿಯನ್ನು ಮೇಳವನ್ನು ನೋಡಿಕೊಂಡು ಹೋಗ್ತಾರೆ. ಒಂದು ಸಿಡಿಮದ್ದು, ಅದು ನಮ್ಮ ಸಂಪ್ರದಾಯ, ದೇವರಿಗೆ ವಿಶೇಷವಾದ ಒಂದು ಇಲ್ಲಿ ಆಚರಣೆ ಅಂತೇಳಿ ಸಿಡಿಮದ್ದಕ್ಕೆ ಅಂತಲೇ ಬರ್ತಿದ್ರು ಹಿಂದಿನ ಕಾಲದಲ್ಲಿ. ಆ ನಿಟ್ಟಿನ ಆ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿದೆ. ಒಟ್ಟು ನಾಂದಿನ ನಮ್ಮ 12 ತಾರೀಕಿನವರೆಗೆ, ಕೊಪ್ಪರಿಗೆ ಇಳಿಯುವವರೆಗೆ ನಿರಂತರ ಕಾರ್ಯಕ್ರಮ ನಡೀತದೆ. ಆ ದಿವಸ ಬಂಡಿ ಉತ್ಸವ ಇದೆ, ಮತ್ತು ನೇಮೋತ್ಸವಗಳು ಕೂಡ ನಡೀಲಿಕ್ಕಿದೆ. ಅದಕ್ಕೆಲ್ಲ ಭಕ್ತಾದಿಗಳು ಬಂದು ಬೇರೆ ಬೇರೆ ಊರಿನಿಂದ, ಬೇರೆ ನಮ್ಮ ಜಿಲ್ಲೆ ಬಿಟ್ಟು ಹೊರ ರಾಜ್ಯದಿಂದ ಕೂಡ ಬಂದು, ವಿದೇಶದಲ್ಲಿರುವ ನಮ್ಮ ಯಾರು ಇಲ್ಲಿಯ ಭಕ್ತರಿದ್ದಾರೆ ಅವರೆಲ್ಲ ಆ ದಿವಸ ನಮ್ಮ ಊರಿಗೆ ಬಂದು ಈ ಜಾತ್ರೆಯನ್ನು ಯಶಸ್ಸುಗೊಳಿಸಬೇಕು. ಅದರಲ್ಲಿ ನೀವೆಲ್ಲ ಬಂದು ಆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೇನೆ.
ಸುಳ್ಯ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಅವರ ಅಧ್ಯಕ್ಷತೆಯಲ್ಲಿ ನಾವೇ ಸಾರ್ವಜನಿಕರು ಒಂದು ಸಭೆ ಕರೆದು ನಮ್ಮ ಈ ಮುಂದೆ ಒಂದು ಸುಮಾರು 27/11ರಿಂದ 12/12ವರೆಗೆ ಈಗ ಯೋಜನೆ ಆಗಿರುವಂಥ ನಮ್ಮ ಮಹೋತ್ಸವ ಮತ್ತು ಚಂಪಾಷಷ್ಠಿ ಉತ್ಸವದ ಪೂರ್ವಭಾವಿ ಸಿದ್ಧತೆಗಳು ಒಂದು ಯೋಜನೆ ಮಾಡಲಿಕ್ಕೆ ಮತ್ತು ಪರಿಶೀಲನೆ ಮಾಡಲಿಕ್ಕೆ ಒಂದು ಸಭೆ ಕರೆದಿದ್ವಿ. ಸೊ ಅದರಲ್ಲಿ ಸುಮಾರು ನಮ್ಮ ಸಾರ್ವಜನಿಕರು ಭಾಗವಹಿಸಿದರು ಮತ್ತು ಬೇರೆ ಬೇರೆ ಫೀಲ್ಡಿನ ಜನರು ಬಂದಿದ್ದರು, ನಮ್ಮ ಎಲ್ಲ ಮಾಧ್ಯಮದವರು ಕೂಡ ಭಾಗವಹಿಸಿದರು. ಅದರದ್ದು ಏನು ಉದ್ದೇಶ ಅಂತ ಹೇಳಿದರೆ, ಮಾನ್ಯ ಶಾಸಕರಿಂದ ಮತ್ತು ಮಾನ್ಯ ಸಾರ್ವಜನಿಕರಿಂದ ಮತ್ತು ನಮಗೆ ಏನಾದರೂ ಮಾರ್ಗದರ್ಶನ ಇದ್ದರೆ ಅಥವಾ ಫೀಡ್ಬ್ಯಾಕ್ ಇದ್ದರೆ ಅದನ್ನು ಒಳಪಟ್ಟು ಹೇಗೆ ಇದು ಮಾನ್ಯ ಶಾಸಕರು ಹೇಳಿದಂಗೆ ಇದನ್ನು ಒಂದು ದಕ್ಷಿಣ ಕನ್ನಡ ಇಡೀ ಜಿಲ್ಲೆದು ಒಂದು ಹಬ್ಬ ಅಂತ ಹೇಳಿದರೆ ಅದರ ತಪ್ಪು ಇರುವುದಿಲ್ಲ. ಯಾಕೆಂದರೆ ಕುಕ್ಕೆ ಸುಬ್ರಹ್ಮಣ್ಯ ಹೇಳಿದರೆ ನಮ್ಮ ರಾಜ್ಯದ್ದು ಅತಿ ದೊಡ್ಡ ದೇವಸ್ಥಾನದಲ್ಲಿ ಒಂದೇ. ಸೊ ಅದರಲ್ಲಿ ಈ ಒಂದು ಆಚರಣೆ ನಮ್ಮ ಇಡೀ ಊರ್ದು ಆಚರಣೆ ಮತ್ತು ನಮ್ಮ ಜಿಲ್ಲೆದು ಒಂದು ಆಚರಣೆ ಮತ್ತು ನಮ್ಮ ಜಿಲ್ಲೆದು ಮುಖ ಅಂತ ಹೇಳ್ತೀವಿ ನಾವೇ ಕುಕ್ಕೆ ಸುಬ್ರಹ್ಮಣ್ಯ. ಸೊ ಅದು ಒಳ್ಳೆ ರೀತಿಯಲ್ಲಿ ಹೇಗೆ ನಮ್ಮ ಇಮೇಜ್ ಒಂದು ಹೊರಗೆ ಹೋಗಬೇಕು ಅಂತ ಅದರಿಂದ ಎಲ್ಲ ಕಾಳಜಿ ನಮಗೆ ವಹಿಸಬೇಕಾಗುತ್ತೆ, ಅದನ್ನು ನಾವು ವಹಿಸ್ತಾ ಇದ್ದೀವಿ. ಮತ್ತು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ ಇಒ ಅವರದ್ದು ಅಧ್ಯಕ್ಷತೆಯಲ್ಲಿ ನೇತೃತ್ವದಲ್ಲಿ ಉಪಸಮಿತಿಗಳು ಕೂಡ ರಚನೆ ಆಗಿದೆ. ಅದರಲ್ಲಿ ಸುಮಾರು ಒಂದು 21 ವಿಚಾರಗಳು ನಮ್ಮ ಇವತ್ತಿನ ಎಜೆಂಡಾದಲ್ಲಿ ನಾವು ಸೇರಿಸಿ ಮಾನ್ಯ ಶಾಸಕರಿಂದ ಮತ್ತು ಸಾರ್ವಜನಿಕರಿಂದ ಮಾರ್ಗದರ್ಶನವನ್ನು ಪಡ್ಕೊಂಡಿದ್ದೀವಿ. ಅದು ಎಲ್ಲ ನಾವೇ ನೋಟಿಂಗ್ ಮಾಡಿ ಇಟ್ಟಿದ್ದೀವಿ. ಅದನ್ನ ಎಲ್ಲ ಒಳಪಟ್ಟು ಈಗ ಮುಂದಿನ ದಿವಸಗಳಲ್ಲಿ ಕೂಡಲೇ ಅದು ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ನಾವೇ ವ್ಯವಸ್ಥೆಗಳು ಮಾಡಿಕೊಡ್ತೀವಿ. ಮತ್ತು ತಮ್ಮ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಕೂಡ ಸಹಕಾರವನ್ನು ನೀಡಬೇಕು. ಮತ್ತು ಹೆಚ್ಚಿನ ಪ್ರಮಾಣಕ್ಕೆ ಇವತ್ತಿನ ಮೀಟಿಂಗ್ನಲ್ಲಿ ಕೂಡ ಈ ಒಂದು ಪಾಯಿಂಟ್ ಬಂದಿತ್ತು. ಯಾಕೆಂದರೆ ನಮ್ಮ ಜನರಿಗೆ ಒಂದು ಅರಿವು ಮೂಡಿಸುವಂಥ ಕೆಲಸ ನಮ್ಮ ಮೂಲಕ ಆಗುತ್ತೆ. ಸೊ ಎಕ್ಸಾಕ್ಟ್ಲಿ ನಮ್ಮದು ಏನು ವೇಳಾಪಟ್ಟಿ ಇದೆ, ಯಾವುದು ಯಾವುದು ಉತ್ಸವ, ಯಾವುದು ಹಬ್ಬ, ಯಾವುದು ದಿವಸಕ್ಕೆ ಏನು ಆಚರಣೆ ಇದೆ, ಮತ್ತು ಪಾರ್ಕಿಂಗ್ದು ಏನು ವ್ಯವಸ್ಥೆ, ರೋಡ್ದು ಏನು ವ್ಯವಸ್ಥೆ, ಅದು ಎಲ್ಲ ಮಾಹಿತಿ ತಮಗೆ ನಾವೇ ಮುಂಚಿತವಾಗಿ ಸಾಕಷ್ಟು ಟೈಮ್ ಇರುವಾಗಲೇ ಕೊಡ್ತೀವಿ. ತಾವು ದಯವಿಟ್ಟು ಅದನ್ನು ಸ್ವಲ್ಪ ಅರಿವು ಮೂಡಿಸುವಂಥ ಕೆಲಸವನ್ನು ತಾವು ನಮ್ಮೊಟ್ಟಿಗೆ ಒಂದು ಕೈ ಜೋಡಿಸಿ ಮಾಡಬೇಕಾಗುತ್ತೆ ಅಂತ ತಮಗೆ ವಿನಂತಿಯನ್ನು ಪಡ್ಕೊಳ್ತಾ, ಅಷ್ಟೇ ನಮ್ಮ ಇಒ ಅವರು ಬ್ರೀಫ್ ಮಾಡ್ತಾರೆ. ಅದಕ್ಕೆ ಮುಂಚಿತವಾಗಿ ಒಂದು ಬ್ರೀಫ್ ಆಗಿ ನಾನು ಒಂದು ಭದ್ರತೆ ವ್ಯವಸ್ಥೆಗಳ ಬಗ್ಗೆ ಸ್ವಲ್ಪ ಹೇಳಿರ್ತೀನಿ. ಸೊ ತಮಗೆ ಇವತ್ತು ತಾವು ಕೇಳಿರ್ಬೋದು ಮೀಟಿಂಗಲ್ಲಿ, ನಾವು ಪೊಲೀಸ್ ಇಲಾಖೆಯಿಂದ ಪೊಲೀಸ್ ಇಲಾಖೆ ಒಟ್ಟಿಗೆ ಒಮ್ಮೆ ಆಲ್ರೆಡಿ 2 ಮೀಟಿಂಗ್ ಮಾಡಾಯಿತು. ಸೊ ಅದರಲ್ಲಿ ಒಂದು ಸುಮಾರು 291 ಸಿಬ್ಬಂದಿಗಳಿಗೆ ಅವರು ಈ ಹಿಂದೆ ನಿಯೋಜನೆ ಮಾಡಿದರು. ಮತ್ತು ಹಿಂದಿನ ಕಳೆದ ವರ್ಷಗಳಲ್ಲಿ ಕೂಡ 130 ಹೋಮ್ಗಾರ್ಡ್ಗಳಿಗೆ ಅವರು ಕೊರತೆಯನ್ನು ಕೊಟ್ಟಿದ್ದರು. ಅದು ಅಷ್ಟೊಂದು ಅವರಿಗೆ ಆವಾಗ ಸಿಗಲಿಲ್ಲ. ಅದು ಒಂದು ಪಾಯಿಂಟ್ ಕೂಡ ಈ ಸತಿ ನಾವೇ ಕಮಾಂಡೆಂಟ್ ಒಟ್ಟಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಅವರೊಟ್ಟಿಗೆ ಕೂಡ ಅದನ್ನು ರೇಸ್ ಮಾಡ್ತೀವಿ. ಸೊ ಅದಕ್ಕೆ ತಾವು ಹೇಳ್ದಂಗೆ ಎಲ್ಲ ಅದನ್ನು ಹೇಗೆ ನಿಯೋಜನೆ ಆಗುತ್ತೆ, ಬಂದೋಬಸ್ತ್ ಡ್ಯೂಟಿನ ಯಾರ್ಯಾರಿಗೆ ಆಗಬೇಕು, ನಮ್ಮ ದೇವಸ್ಥಾನದ ಭದ್ರತಾ ಸಿಬ್ಬಂದಿಗಳು ಬೇರೆ ಪ್ರತ್ಯೇಕವಾಗಿ ಒಂದು ಟೀಮ್ ಇದೆ, ಸೆಕ್ಯೂರಿಟಿ ಟೀಮ್ ಇದೆ, ಅವರು ಹೇಗೆ ಸೇರಿಸಿಕೊಂಡು ಅದರ ಡಿಪ್ಲಾಯ್ಮೆಂಟ್ ಪ್ಲ್ಯಾನು ಅದೆಲ್ಲ ನಮಗೆ ರೆಡಿ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ತಮಗೆ ಮುಂಚಿತವಾಗಿ ಒಂದು ನಾವೇ ಮಾಹಿತಿಯನ್ನು ಕೊಡ್ತೀವಿ. ಮತ್ತು VIP pass ಗಾಡಿಗಳಿಗೆ ಒಂದು ಪ್ರತ್ಯೇಕವಾದ VIP pass, ಮತ್ತು ಎಂಟ್ರಿಗೆ ನಮ್ಮ ಇಂಡಿವಿಜುವಲ್ ಎಂಟ್ರಿಗೆ ಕೂಡ ಒಂದು VIP pass ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಇದು ಹಿಂದಿನ ಮೀಟಿಂಗ್ಗಳಲ್ಲಿ ನಿರ್ಣಯ ಆಯಿತು. ಇವತ್ತು ಕೂಡ ಪ್ರಸ್ತಾವನೆಯನ್ನು ನಾವೇ ಮಾನ್ಯ ಶಾಸಕಿ ಅವರದ್ದು ಅಧ್ಯಕ್ಷತೆಯಲ್ಲಿ ಆಗಿರುವಂಥ ಮೀಟಿಂಗಲ್ಲಿ ಕೂಡ ಇಟ್ಟಿದ್ದೀವಿ. ಸೊ ಅದರಲ್ಲಿ ಏನು ಈಗ ನಮಗೆ ಫೀಡ್ಬ್ಯಾಕ್ ಬಂದಿದೆ ಅದನ್ನೆಲ್ಲ ಒಳಪಟ್ಟು ಮುಂದಿನ ಒಂದು 2-3 ದಿವಸಗಳಲ್ಲಿ ತಮಗೆ ಆ ವ್ಯವಸ್ಥೆ ಬಗ್ಗೆ ತಿಳಿಸ್ತೀವಿ. ರೂಲ್ಸ್ ಮಾಡಿ ಎಷ್ಟು ಪಾಸ್ ನಾವೇ ಕೊಡ್ತೀವಿ, ಯಾವುದು ಅದರ ಮೇಲೆ ಕೊಡ್ತೀವಿ ಅಂತ ಅದನ್ನು ಒಂದು ರೂಲ್ಸ್ ಪ್ರಕಾರ ಮಾಡಿಬಿಟ್ಟು ತಮಗೆ ಒಂದು 2 to 3 days ಒಳಗಡೆ ತಮಗೆ ಕೊಡ್ತೀವಿ ಮಾಹಿತಿ.
ಈಗಾಗಲೇ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಮತ್ತು ಗ್ರಾಮಸ್ಥರ ಸಲಹೆ ಹಾಗೂ ಅಧಿಕಾರಿಗಳ ಕೆಲವೊಂದು ಮಾರ್ಗದರ್ಶನದಂತೆ ಸಭೆಯನ್ನು ನಿಯೋಜನೆ ಮಾಡಿದ್ದೀವಿ. ಎಲ್ಲ ಊರಿನ ಗ್ರಾಮಸ್ಥರು ಸಹಿತ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಮಡೆ ಸ್ಥಾನ, ಹೋದ ವರ್ಷದ ಯಾವ ಥರ ಮಡೆ ಸ್ಥಾನ ಎಡೆ ಸ್ಥಾನ ಇತ್ತೋ ಅದೇ ರೀತಿಯಾಗಿ ಈ ವರ್ಷ ಎಡೆ ಸ್ಥಾನ ಮಾಡ್ತಾ ಇದ್ದೀವಿ. ಉರುಳು ಸೇವೆ ಬಗ್ಗೆ ಭಕ್ತರು ಸಲಹೆ ಕೊಟ್ಟಿದ್ದರು, ಬಿಸಿಲಲ್ಲಿ ಭಕ್ತರು ಸ್ವಲ್ಪ ಸಮಸ್ಯೆ ಆಗುತ್ತೆ, ನೀರಿನ ಟ್ಯಾಂಕ್ಗಳು ಬೇಕಂತ. ನಾವು ದೇವಸ್ಥಾನ ವತಿಯಿಂದ ನೀರಿನ ಟ್ಯಾಂಕ್ಗಳನ್ನು ತಗೊಂಡು ಅಲ್ಲಿ ಎಲ್ಲಿ ಉರುಳು ಅಲ್ಲಿಂದ ಬರ್ತಾ ಅಲ್ಲಿಂದ ಭಕ್ತರಿಗೆ ಯಾವುದೂ ತೊಂದರೆ ಆಗಲಾರ್ದಂಗೆ ನಾವು ಸ್ವಲ್ಪ ಮೊದಲೇ ನೀರನ್ನು ಬಿಟ್ಟು ಅವರಿಗೆ ಅನುಕೂಲ ಮಾಡಿಕೊಡ್ತೀವಿ. ಬೆಳಗ್ಗೆಯಿಂದ ಮಧ್ಯಾಹ್ನ 10 ಗಂಟೆ, ಬೆಳಗ್ಗೆ 10 ಗಂಟೆವರೆಗೂ ನಾವು ಉರುಳು ಸೇವೆ, ಸಾಯಂಕಾಲ 5 ಗಂಟೆಯಿಂದ 6 ಅಥವಾ 7 ಗಂಟೆವರೆಗೂ ಉರುಳು ಸೇವೆದ ನಾವು ವ್ಯವಸ್ಥೆ ಮಾಡಿದ್ದೀವಿ.
ಮತ್ತು ಈಗಾಗಲೇ ಪೊಲೀಸ್ ಸಲಹೆಯಂತೆ 4-5 ಕಡೆ ನಾವು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಅದು ನಾವು ಮಾಧ್ಯಮ ಮಿತ್ರರ ಜೊತೆಗೆ ಅದನ್ನೆಲ್ಲನೂ ವಾಟ್ಸಪ್ ಮೂಲಕ ಅದನ್ನು ಎಲ್ಲ ಪ್ರತಿಯೊಬ್ಬರಿಗೆ ನಾವು ಅದನ್ನು ಹಂಚಿಕೆ ಮಾಡ್ತೀವಿ. ತಾವು ಅದನ್ನೇ ಎಲ್ಲ ಬರುವಂಥ ಭಕ್ತಾದಿಗಳಿಗೆ ಅದನ್ನು ಪ್ರಚಾರ ಪಡಿಸ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ಊರಿನ ಬರುವಂಥ ಭಕ್ತರಿಗೆ ಯಾವ ವಸತಿಗಳು ಇರುವುದಿಲ್ವೋ ಅಲ್ಲಿ ನಾವು ನಮ್ಮ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಒಂದು ನೆರಳಿಂದ ವ್ಯವಸ್ಥೆ ಮಾಡಿ ಅಲ್ಲಿ ಒಂದು 20 ತಾತ್ಕಾಲಿಕ ಶೌಚಾಲಯಗಳನ್ನು ನಾವು ಮಾಡ್ತೀವಿ. ಆ ಸ್ಥಾನದ್ದು ಸಹಿತ ನದಿಗೆ ಹೋಗ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ. ನೆರಳಿನ ಶೆಡ್ ಮಾಡ್ತೀವಿ, ಅಲ್ಲಿ ಒಂದು ಮ್ಯಾಟ್ ಹಾಕುವ ಒಂದು ವ್ಯವಸ್ಥೆ ಮಾಡ್ತೀವಿ. ಸೀಟ್ ಹಾಕ್ತೀವಿ, ಅದಕ್ಕೆ ಮೇಲ್ಗಡೆ ಸೀಟ್ ಹಾಕಿ ಕೆಳಗಡೆ ಮ್ಯಾಟ್ ಹಾಕಿ ಅವರು ನಿಲ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ದೀಪೋತ್ಸವದಲ್ಲಿ ಕುಣಿತ ಭಜನೆಯನ್ನು ನಾವು ಪ್ರಾರಂಭ ಪ್ರತಿ ವರ್ಷದಂತೆ ಈ ವರ್ಷ ಸಹಿತ ನಾವು ಮಾಡ್ತೀವಿ. ಅಲ್ಲಿ ನಮ್ಮ ಕಾಶಿಕಟ್ಟೆವರೆಗೂ ಜನ ಹೆಚ್ಚು ಇರಲಾರ್ದರಿಂದ ನಮ್ಮ ದ್ವಾರ ರಥ ಬೀದಿವರೆಗೂ ಮಾತ್ರ ಕುಣಿತ ಭಜನೆಯನ್ನು ಮಾಡ್ತೀವಿ. ಹಾಗೂ ಬೆಳಗ್ಗೆ ಸಾಯಂಕಾಲ 6 ಗಂಟೆಯಿಂದ 8 ಗಂಟೆ ಒಳಗೆ ನಾವು ಅದನ್ನು ಕುಣಿತ ಭಜನೆ ಪ್ರಾರಂಭ ಮಾಡ್ತೀವಿ. ಅದರ ಜೊತೆಗೆ ಒಂದು ಸುಮಾರು ಒಂದು 50 ತಂಡಗಳು ಈಗಾಗಲೇ ಬರ್ತೀವಂತ ಅವರಿಗೆ ನಾವು ಮಾಹಿತಿಯನ್ನು ಕೊಟ್ಟು ಅವರಿಗೆ ನಾವು ಬರಮಾಡ್ತೀವಿ. ಅವರಿಗೆ ಬರುವಂಥ ಭಕ್ತಾದಿಗಳಿಗೆ ಉಪಹಾರದ್ದು ನಾವು ಬೆಳಗಿನ ಉಪಹಾರ ಸಹಿತ ನಾವು ಮಾಡಿದ್ದೀವಿ. ಆಮೇಲೆ ಸಹಿತ ಊಟದ ವ್ಯವಸ್ಥೆ ಮಾಡಿದ್ದೀವಿ. ಉಸುಳಿ ಷಷ್ಠಿ ದಿವಸ ಅದಕ್ಕೆ ಮಧ್ಯಾಹ್ನದ ಊಟದ ಜೊತೆಗೆ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾರು, ಸಾಂಬಾರು, ಮಜ್ಜಿಗೆ, ಸ್ವೀಟ್, ಪಾಯಸ, ಕೇಸರಿ ಬಾತು. ಚೌತಿ ದಿವಸ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಮಜ್ಜಿಗೆ ಹಾಗೂ ಸೇವಿಗೆ ಪಾಯಸ, ಕೇಸರಿ ಬಾತು. ರಾತ್ರಿ ಉಪ್ಪಿನಕಾಯಿ, ಕೋಸಂಬರಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಪಾಯಸ ಮತ್ತು ಮಜ್ಜಿಗೆ. ಪಂಚಮಿ ದಿನ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಸಾಂಬಾರು, ಮಜ್ಜಿಗೆ, ಹುಳಿ ಮತ್ತು ಮಜ್ಜಿಗೆ ಹಾಗೂ ಸಿರಿಧಾನ್ಯಗಳನ್ನು ಸಹಿತ ನಾವು ಕೊಡ್ತಾ ಇದ್ದೀವಿ ಭಕ್ತರಿಗೆ. ದಿವಸ ಚಿತ್ರಾನ್ನ, ಕೋಸಂಬರಿ, ಉಪ್ಪಿನಕಾಯಿ, ಚಟ್ನಿ, ಪಲ್ಯ, ಅನ್ನ, ಸಾಂಬಾರು, ಸಾಂಬಾರು, ಮಜ್ಜಿಗೆ, ಹುಳಿ ಹಾಗೂ ಸಜ್ಜಿಗೆ. ಸಾಯಂಕಾಲ ರಾತ್ರಿ ಕೋಸಂಬರಿ, ಚಟ್ನಿ, ಪಲ್ಯ, ಸಾರು ಈ ಥರ ನಾವು ಬಗೆ ಬಗೆಯ ಭಕ್ತಾದಿಗಳ ಪೌಷ್ಟಿಕಾಂಶದ ಪದಾರ್ಥ ಊಟವನ್ನು ಬಡಿಸ್ತಾ ಇದ್ದೀವಿ. ಅದರ ಜೊತೆಗೆ ಪ್ರತಿದಿನವೂ ಸಹಿತ ನಮ್ಮ ಸಹಾಯಕ ಆಯುಕ್ತರ ನಿರ್ದೇಶನ ಮೇರೆಗೆ ಹಾಗೂ ಆಡಳಿತಾಧಿಕಾರಿ ನಿರ್ದೇಶನ ಮೇರೆಗೆ ಪ್ರತಿದಿನ ಪಾಯಸವನ್ನು ಬೇರೆ ಬೇರೆ ರೀತಿಯಲ್ಲಿ ಸುಮಾರು 6-5 ಥರ ಪಾಯಸಗಳನ್ನು ನಾವು ಪ್ರತಿದಿನ ಚೇಂಜ್ ಬದಲಾವಣೆ ಮಾಡ್ತಾ ಇದ್ದೀವಿ. ಅದು ಭಕ್ತರು ಸಹಿತ ಈಗ ಅದನ್ನು ಉಣಬಡಿಸ್ತಾ ಇದ್ದೀವಿ.
ಸರ್, ಇನ್ನೊಂದು
ಎಲ್ಲರ ವತಿಯಿಂದ, ನಮ್ಮ ಶಾಸಕರ ವತಿಯಿಂದ ಮತ್ತು ಆಡಳಿತ ವತಿಯಿಂದ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಸರ್, ಪತ್ರಕರ್ತರಿಗೆ ವಿಶೇಷವಾದ
ನಾವು ವೆಹಿಕಲ್ ಪಾಸ್ಗಳನ್ನು ನಾವು
ಜರ್ನಲಿಸ್ಟ್ ಪಾಸ್
ಟೆಂಪಲ್ ಕಡೆಯಿಂದ ಮಾಧ್ಯಮದವರಿಗೆ
ಅದನ್ನು ತಾವು ಸ್ವಲ್ಪ ನಮಗೆ ಒಂದು ಲಿಸ್ಟ್ ಮಾಡಿ ಕೊಟ್ಟರೆ ಒಳ್ಳೆಯದು. ನಮ್ಮ ಇದನ್ನ ವತಿಯಿಂದ, ಪ್ರೆಸ್ ಕ್ಲಬ್ ಇಂದ ಒಂದು ಕೊಟ್ಟರೆ ಪಟ್ಟಿ
ಪ್ರೆಸ್ ಕ್ಲಬ್ಬಿಂದ ನಾವು ಕೊಟ್ಟಿದ್ದೇವೆ ಸರ್. ಅದು
ಟೆಂಪಲ್ ಕೊಡ್ತಾರೆ.
ಓಕೆ, ನಮ್ಮ ನೇರ ಪ್ರಸಾದ.